ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂರ್ಣಿಮಾ ಮನೆ ಒಳಗಡೆ ಬಂದು, ಬೃಂದ ನೀನ್ಯಾಕೆ ನಮ್ಮನೆಗೆ ಬಂದಿದ್ಯಾ ಅಂತಾರೆ. ಹೇಳ್ತೀನಿ ರಮ. ಅಯ್ಯೋ ಅಮ್ಮ, ಹೊರಗಡೆ ಮಳೆ ಬರ್ತಿದೆ, ಅವಳದ್ದು ಅರ್ಶಿಣದ ಮೈ, ಯಾರಾದರೂ ಹೊರಗಡೆ ಕರ್ಕೊಂಡು ಹೋಗ್ತಾರೇನಮ್ಮ, ಹೆಚ್ಚು ಕಮ್ಮಿ ಆದರೆ ದೃಷ್ಟಿ ಆಗಿಬಿಡುತ್ತೆ ಆಮೇಲೆ. ಭಾರ್ಗವಿ, ನೀನೇನೆ ಹೊರಗಡೆ ನಿಂತಿದ್ಯಾ, ಬಾ ಒಳಗೆ, ಏನೇ ಹಾಗೆ ನೋಡ್ತಿದ್ಯಾ, ನಾನು ಯಾಕೆ ಇಲ್ಲಿ ಬಂದಿದ್ದೀನಿ ಅಂತನಾ, ಹೇಳ್ತೀನಿ ಹೇಳ್ತೀನಿ ಅಂತಾಳೆ ಬೃಂದ. ಇದೇನಿದು, ಅಕ್ಕಂಗೆ ನಾನು ಪಾರ್ಥ ಮದುವೆ ಆಗಿರೋದ್ರ ಬಗ್ಗೆ ಗೊತ್ತಾಗ್ಬಿಟ್ಟಿದ್ಯಾ, ಅಯ್ಯಯ್ಯೋ ಏನಪ್ಪ ಮಾಡೋದು ಇವಾಗ ಅಂತ ಮನಸ್ಸಲ್ಲೇ ಅನ್ಕೋತಾಳೆ ಭಾರ್ಗವಿ. ನೀನು ಕೇಳ್ತೀಯಾ ಇಲ್ಲ ತಾನೇ ನಾನು ಹೇಳಿದ್ದು, ಈಗ ನಾನು ಕೇಳಲ್ಲ ಅಂತ ಯೋಚನೆ ಮಾಡ್ತಾಳೆ ಬೃಂದ. ಏಯ್ ಬೃಂದ, ನಿನ್ನ ಕಳ್ಳ ನಾಟಕನೆಲ್ಲ ನನ್ನ ಹತ್ರ ಇಟ್ಕೋಬೇಡ, ಸಾಕು ಮಾಡು ಅಂತಾರೆ ರವಿ. ರೀ ಏನಾಯಿತು ರೀ? ಬೃಂದ, ನೀನು ಯಾಕೆ ನಮ್ಮನೆಗೆ ಬಂದಿದ್ಯಾ, ಅಪ್ಪ ಮಗಳ ನಡುವೆ ಏನಾದರೂ ಜಗಳ ಆಯಿತಾ ಅಂತಾರೆ ಪೂರ್ಣಿಮಾ. ನಾನೇನು ಜಗಳ ಮಾಡ್ಕೊಂಡಿಲ್ಲ ಪೂರ್ಣಿ, ಇವಳೇ ದಿಢೀರಂತ ಮನೆಯೊಳಗೆ ನುಗ್ಗಿ ನಮ್ಮ ಪುಟ್ಟಿ ಬಗ್ಗೆ ಏನೇನೋ ಮಾತಾಡ್ತಿದ್ದಾಳೆ, ಏನೋ ಹೊಸ ನಾಟಕ ಶುರು ಮಾಡಿದಾಳೆ ಅಂತಾರೆ ರವಿ. ಆರೋಪನ ಅಂತಾರೆ ಪೂರ್ಣಿಮಾ. ಇವಳು ಹೇಳ್ತಿರೋದು ನೋಡಿದರೆ ಭಾರ್ಗವಿ ಯಾರ ಜೊತೆನೋ ಓಡ್ ಹೋಗಿ ಇವಳ ಥರನೇ ಮದುವೆ ಆಗಿದ್ದಾಳಂತೆ, ನಾನು ಇವಳಿಗೆ ಶಿಕ್ಷೆ ಕೊಡ್ತೀನೋ ಇಲ್ವೋ ಅಂತ ಕೇಳೋಕೆ ಬಂದಿದ್ದಾಳೆ, ನಮ್ಮ ಭಾರ್ಗವಿ ಏನು ಇವಳ ಥರನ ಅಂತಾರೆ ರವಿ. ಬೃಂದ, ನಿನಗೆ ಮಾಡೋಕ್ಕೆ ಬೇರೆ ಏನೂ ಕೆಲಸ ಇಲ್ವೇನೆ, ನಾವೆಲ್ಲ ಸಂಧೆ ಹೋಗಿರೋ ದುಃಖದಲ್ಲಿದ್ದೀವಿ, ಇವಾಗ ಏನು ಮಾತಾಡಬೇಕು ಅನ್ನೋ ಪರಿಜ್ಞಾನ ಇಲ್ಲ ನಿನಗೆ, ಇಂಥ ಜಗಳ ಇವಾಗ ಬೇಕಾ, ನಡಿಯೇ ಇಲ್ಲಿಂದ ಅಂತಾರೆ ಪೂರ್ಣಿಮಾ. ನನ್ನ ಇಲ್ಲಿಂದ ಕಳ್ಸೋಕೆ ಏನು ಎಲ್ರಿಗೂ ಇಷ್ಟೊಂದು ಆಸೆ, ಇರಿ ನೀವೇನು ಇರಿ ಅಂತ ಅಂದರೂ ನಾನು ಈ ಮನೆ ಕೊಂಪೆಲಿ ಬರೋಕ್ಕೆ ಬಂದು ಇರೋಕೆ ಬಂದಿಲ್ಲ, ಹೇಳೋ ವಿಷಯ ಹೇಳಿ ನನ್ನ ಪಾಡಿಗೆ ನಾನು ಹೋಗ್ತಿರ್ತೀನಿ ಅಂತಾಳೆ ಬೃಂದ. ಭಾರ್ಗವಿ ಭಯದಿಂದ ನಡ್ತಿರ್ತಾಳೆ. ಬೃಂದ, ನಮಗಿರೋ ತಲೆನೋವು ಸಾಕು, ನೀನೇನೂ ಹೇಳಬೇಕಾಗಿಲ್ಲ, ನಡಿಯೇ ಇಲ್ಲಿಂದ ಅಂತಾರೆ ಪೂರ್ಣಿಮಾ. ಒಂದು ನಿಮಿಷ ಇರಮ್ಮ, ಮಿಸ್ಟರ್ ರವೀಂದ್ರ ಭಟ್ಕಳ್, ಕೋರ್ಟಲ್ಲಿ ಪ್ರೂಫು ಎವಿಡೆನ್ಸು ಯಾವುದೂ ಇಲ್ಲದೆ ತೀರ್ಪು ಕೊಡೋದಿಲ್ಲ, ಹಾಗೆ ಈಗ ನಾನು ಹೇಳ್ತಿರೋದಕ್ಕೂ ಪ್ರೂಫು ಎವಿಡೆನ್ಸ್ ಎಲ್ಲ ಕೊಡ್ತೀನಿ, ಆಮೇಲೆ ನೀವು ತೀರ್ಪು ಕೊಡಿ. ಹಾಂ, ಏನೇ ನಿನ್ನ ಕುತ್ತಿಗೆಲಿ ತಾಳಿ ಇದೆ ಅಂತ ನೀನು ಹೇಳ್ತೀಯಾ ಇಲ್ಲ ನಾನು ಹೇಳಲಾ? ನೀನು ಹೇಳಬೇಕಾಗಿರೋ ಟೈಮ್ ವ್ಯಾಲಿಡಿಟಿ ಮುಗ್ದೋಯ್ತು, ನಾನೇ ಹೇಳ್ತೀನಿ. ನಾನು ಒಂದು ಹುಡುಗನ ಪ್ರೀತಿ ಮಾಡ್ತಿದ್ದೆ, ಅವನ ಜೊತೆ ಊರೂರು ಸುತ್ತುತ್ತಿದ್ದೆ, ಆಮೇಲೆ ಒಂದಿನ ಹೇಳ್ದೆ ಕೇಳದೆ ಯಾರಿಗೂ ಗೊತ್ತಾಗದೆ ಇರೋ ಹಾಗೆ ಓಡಿ ಹೋಗಿ ಮದುವೆ ಆದೆ. ಈ ವಿಷಯನ ಮನೇಲಿ ಯಾರಿಗೂ ಹೇಳದೆ ಗುಟ್ಟಾಗಿ ಮುಚ್ಚಿಟ್ಟಿದ್ದೆ ಅಂತ ಹೇಳೇ ಭಾರ್ಗವಿ ಅಂತ ಭಾರ್ಗವಿ ವೇಲನ್ನು ತೆಗೆದು ಬಿಸಾಕಿ ಅವಳು ಕರಿಮಣಿಗೆ ಕೈ ಹಾಕಿ ಎಳಿತಾಳೆ ಬೃಂದ. ಅದನ್ನು ನೋಡಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ನೋಡಿ, ಚಿರಂಜೀವಿ ಸೌಭಾಗ್ಯವತಿ ಭಾರ್ಗವಿ ಭಟ್ಕಳ್ ಆಗಿದ್ದವರು ತಾಳಿ ಕಟ್ಸ್ಕೊಂಡು ಶ್ರೀಮತಿ ಭಾರ್ಗವಿ ಆಗಿದ್ದಾರೆ. ಏನ್ರಿ ರವೀಂದ್ರ ಭಟ್ಕಳ್, ಪ್ರೂಫ್ ಸಿಕ್ತಾ? ತೀರ್ಪು ಕೊಡೋಕೆ ರೆಡಿಯಾಗಿದ್ದೀರಾ? ನಿಮ್ಮ ಮುದ್ದಿನ ಮಗಳು ಭಾರ್ಗವಿ ಎಲ್ ಎಲ್ ಬಿ ಅವರು ನಿಮ್ಮ ಬೆನ್ನ ಹಿಂದೆ ನಡೆಸಿರೋ ರಾಸಲೀಲನ ಈಗಲಾದರೂ ನಂಬ್ತಿರೋ? ಅಷ್ಟೇ ಅಲ್ಲಮ್ಮ, ನಿಮಗೂ ಗೊತ್ತಿಲ್ಲದೆ ಇರೋ, ನಮ್ಮ ಭಾರ್ಗವಿಗೂ ಗೊತ್ತಿಲ್ಲದೆ ಇರೋ ಸತ್ಯ ಇನ್ನೊಂದಿದೆ, ಅದು ಇವಾಗ ಇಷ್ಟು ಸಾಕು ಬಿಡಿ. ಸಂಜೆ ಅಷ್ಟರಲ್ಲಿ ಮುಂದಿನ ಶಾಕು ಭಾರ್ಗವಿಗೆ ಗೊತ್ತಾಗುತ್ತೆ. ಅಯ್ಯೋ ನಿಮ್ಮನೆ ವಿಚಾರ ನನಗೆ ಯಾಕೆ ಬಿಡಿ, ಬರಲಾ ಅಂತ ಭಾರ್ಗವಿಗೆ ಹೇಳಿ ಹೋಗ್ತಾಳೆ ಬೃಂದ. ಭಾರ್ಗವಿ ಅಳ್ತಾ ನಿಂತಿರ್ತಾಳೆ. ಇದೇನೇ ಕುಸೆ ಅರಿಶಿನ ದಾರ ತಾಳಿ ಅಂತಾರೆ ಕಲ್ಪನಾ. ಯಾಕೆ ಹೀಗೆ ಮಾಡಿದೆ, ಯಾಕೆ ಹೀಗೆ ಮಾಡಿದೆ, ಇವರಿಗೆ ಮೋಸ ಮಾಡೋಕ್ಕೆ ನಿನಗೆ ಹೇಗೆ ಮನಸ್ಸು ಬಂತು, ಮಾತಾಡು ಭಾರ್ಗವಿ, ಮಾಡೋದೆಲ್ಲ ಮಾಡಿ ಯಾಕೆ ಹೀಗೆ ಕತ್ತು ಬಗ್ಸಿ ನಿಂತಿದ್ಯಾ, ಯಾರವನು ಅಂತ ಭಾರ್ಗವಿ ಕೆನ್ನೆಗೆ ಬಾರಿಸ್ತಾರೆ ಪೂರ್ಣಿಮಾ. ಆಗ ಕಲ್ಪನಾ ಪೂರ್ಣಿಮನ ಹಿಡ್ಕೋತಾರೆ.
ಯಾರು ಆ ಹುಡುಗ ಅಂತ ಹೇಳು ಭಾರ್ಗವಿ, ಮಾತಾಡು ಅಂತಾರೆ ಪೂರ್ಣಿಮಾ. ಅರ್ಜುನ್ ಜೊತೆ ಅಂತಾಳೆ ಭಾರ್ಗವಿ. ಅದೇ ನಮ್ಮನೆಗೆ ಬರ್ತಿದ್ನಲ್ಲ ನಿನ್ನ ಫ್ರೆಂಡ್, ಅದೇ ಹುಡುಗನ ಅಂತಾರೆ ಕಲ್ಪನಾ. ಹಾಗಿದ್ರೆ ಬೃಂದ ಹೇಳಿದ್ದು ನಿಜಾನಾ? ಅಂದರೆ ನೀನು ಓಡಿ ಹೋಗಿ ಮದುವೆಯಾಗಿ ಬಂದಿದ್ಯಾ? ಕತ್ತಲ್ಲಿ ತಾಳಿ ನೋಡಿದ ಮೇಲೂ ಅಪ್ಪ ಇದು ಸುಳ್ಳು ಅಪ್ಪ, ಇದು ಯಾವುದೂ ಆಗಿಲ್ಲಪ್ಪ ಅಂತ ಹೇಳ್ತೀಯ ಅಂತ ಉಸಿರುಗಟ್ಟಿ ಕಾಯ್ತಿದ್ದೆ ಕಣಮ್ಮ ನಾನು. ಆದರೆ ಇಲ್ಲ, ಇವಳು ಮದುವೆ ಆಗಿದ್ದಾಳೆ, ನನ್ನ ಮಗಳು ಅಕ್ಕನ ತರಹ ಅಪ್ಪನ ನಂಬಿಕೆನ ಮರ್ ಮುರಿದ್ಬಿಟ್ಲು, ಮದುವೆ ಆಗಿದ್ದಾಳೆ, ಓಡಿ ಹೋಗಿ ಮದುವೆ ಆಗಿದ್ದಾಳೆ ಯಾವನ್ನೋ ಅಂತಾರೆ ರವಿ. ನೀವು ಅಳಬೇಡ್ರಿ ರೀ, ಸಮಾಧಾನ ಮಾಡ್ಕೊಳ್ಳಿ ಅಂತಾರೆ ಪೂರ್ಣಿಮಾ. ಏನು ಸಮಾಧಾನ ಮಾಡ್ಕೊಳ್ಳಿ, ಎಲ್ಲ ಮುಗ್ದೋಯ್ತು, ನನ್ನ ಮಗಳೇ ನನ್ನ ಬೆನ್ನಿಗೆ ನನ್ನ ಎದೆಗೆ ಚೂರಿ ಹಾಕ್ಬಿಟ್ಲು, ಎಲ್ಲ ಮುಗ್ದೋಯ್ತು ಅಂತಾರೆ ರವಿ. ಅಪ್ಪ ನನ್ನ ಕ್ಷಮಿಸ್ಬಿಡಿ ಅಪ್ಪ, ಇದು ಯಾವುದು ನಾನು ಬೇಕು ಅಂತ ಮಾಡಿಲ್ಲಪ್ಪ ಅಂತ ಅಪ್ಪನ ಹತ್ರ ಭಾರ್ಗವಿ ಹೋಗುವಾಗ ಮುಟ್ಬೇಡ ನನ್ನ ಅಂತ ಬಾರ್ ರವಿ ಕೂಗ್ತಾರೆ. ಅಪ್ಪ ಅಂತ ನನ್ನ ಇನ್ನೊಂದು ಸಲ ಕರಿಬೇಡ, ತಾಳಿ ಕೊರಳಲ್ಲಿ ನೇತಾಡ್ತಿದ್ದೆ, ಇನ್ನೇನು ಹೇಳ್ತೀಯ ನೀನು? ಪೂರ್ಣಿ ಅವಳನ್ನು ದೂರ ಕಳಿಸು, ಎಷ್ಟು ನಂಬಿಕೆ ಇಟ್ಕೊಂಡಿದ್ದೆ ನಿನ್ನ ಮೇಲೆ, ಎಲ್ಲನೂ ಹಾಳು ಮಾಡಿಬಿಟ್ಟಿಯಲ್ಲೇ, ಬೆಟ್ಟದ ಹಾಗೆ ನಂಬ್ಕೊಂಡಿದ್ದೆ ನೀನು, ಎಲ್ಲನೂ ಮಣ್ಣು ಪಾಲು ಮಾಡಿಬಿಟ್ಟೆ ಅಂತಾರೆ ರವಿ. ನಾನು ಹೇಳಬೇಕು ಅಂತಲೇ ಇದ್ದೆ ಅಪ್ಪ ಅಷ್ಟರಲ್ಲಿ ಅಂತಾಳೆ ಭಾರ್ಗವಿ. ಯಾಕೆ ಹೇಳಲಿಲ್ಲ? ಒಂದೇ ಒಂದು ಮಾತು ಹೇಳ್ಕೊಳ್ಳೋಕೆ ಆಗಲಿಲ್ವಾ ನಿನ್ನ ಕೈನಲ್ಲಿ? ಈ ಅಪ್ಪ ಹೊರಗಿನವನಾಗ್ಬಿಟ್ನಾ ನಿನಗೆ, ಬೇಡ ಆದವನಾಗ್ಬಿಟ್ನಾ? ನೋಡು ಪೂರ್ಣಿ, ಅಯ್ಯೋ ಏನೆಲ್ಲ ಆಗಿಬಿಡ್ತಪ್ಪ ಅಂತ ತಲೆನ ಹಿಡ್ಕೋತಾರೆ ರವಿ. ಈಚೆ ಬೃಂದ ಕಾರ್ ಹತ್ರ ನಿಂತ್ಕೊಂಡು ನೀನೇ ಸಾಕಿದ ಗಿಣಿ ಅಂತ ಹಾಡನ್ನು ಹೇಳ್ತಾ, ಭಾರ್ಗವಿ ಭಾರ್ಗವಿ, ತಪ್ಪಗೆ ನೀನು ಮನೇಲಿರೋದನ್ನು ಬಿಟ್ಟು ನನ್ನ ಮನೆಗೆ ಬರೋಕ್ಕೆ ಹಂಚು ಹಾಕಿದ್ಯಾ, ನನ್ನ ಸಂಸಾರ ಮುರಿಯೋ ಸಂಚು ಮಾಡ್ತೀಯಾ? ಇವಾಗ ನೋಡು ನೀನು ಇಡೀ ಕುಟುಂಬನೇ ಮುರಿದ್ಬಿಟ್ಟೆ, ನಿನ್ನ ಪುಟ್ಟ ಜೇನುಗೂಡು ಈಗ ಪೀಸ್ ಪೀಸಾಗಿದೆ. ನನ್ನ ಮಗಳು ಹಾಗೆ ಹೀಗೆ ಇಂದ್ರನ ವಂಶದವಳು ಚಂದ್ರನ ಮುಖದವಳು ಅಂತೆಲ್ಲ ಅಪ್ಪ ಕೊಚ್ಕೋತಿದ್ರಲ್ಲ, ಅಂತೂ ಇವತ್ತು ನಿನ್ನ ಯೋಗ್ಯತೆ ಅವರಿಗೆ ಗೊತ್ತಾಯಿತು. ನಾನು ಬಿಡು, ನೀನು ಅವ್ರ ಮುದ್ದಿನ ಮಗಳು, ನೀನು ಮೋಸ ಮಾಡಿರೋ ವಿಷಯ ಕೇಳಿ ಅವರು ಬದುಕಿರೋದಿರಲಿ, ಒಂದು ವೇಳೆ ಬದುಕಿದ್ರು ನಿನ್ನನ್ನಂತೂ ಆ ಮನೇಲಿ ಇಟ್ಕೊಳ್ಳಲ್ಲ, ಆದಷ್ಟು ಬೇಗ ನಿನ್ನ ಕತ್ತು ಹಿಡಿದು ಆಚೆ ದಬ್ತಾರೆ. ಆಮೇಲೆ ಎಲ್ಲಿಗೆ ಹೋಗ್ತೀಯಾ? ಅರ್ಜುನ್ ಕೈ ಹಿಡ್ಕೊಂಡು ನಮ್ಮನೆಗೆ ಬರ್ತೀಯಾ? ಅಲ್ಲೂ ನಿನ್ನ ಆರತಿ ಮಾಡಿ ಒಳಗಡೆ ಕರ್ಕೊಳ್ಳೋದು ಯಾರೂ ಇಲ್ಲ, ಇಬ್ಬರನ್ನು ಒದ್ದು ಆಚೆ ಹಾಕ್ತಾರಷ್ಟೇ. ಚಿನ್ನ ಸ್ಪೂನ್ ಹುಟ್ಕೊ ಹಿಡ್ಕೊಂಡೆ ಹುಟ್ಟಿದ ಅರ್ಜುನ್ ಬೀದಿ ಬದುಕಿಗೆ ಹೆದರಿ ವಾಪಸ್ ಮನೆಗೆ ಓಡಿ ಬರ್ತಾನೆ. ಆಮೇಲೆ ಅವನಿಗೆ ವಂದನ ಜೊತೆ ಮದುವೆ ಮಾಡಿಸ್ತೀವಿ. ಆದರೆ ನಿನ್ನ ಪಾಡು ನಾಯಿ ಪಾಡು, ನಿನ್ನ ಬದುಕು ಬೀದಿ ಪಾಲು. ಒಂದೇ ಏಟಿಗೆ ನಿನ್ನ ಇಡೀ ಜೀವನನೇ ಸರ್ವನಾಶ ಮಾಡಿದ್ದೀನಿ. ಏಯ್ ಭಾರ್ಗವಿ, ಯಾವತ್ತಿದ್ರೂ ಈ ಬೃಂದನೇ ಗೆಲ್ಲೋದು ಅಂತ ಈಗಲಾದರೂ ಗೊತ್ತಾಯ್ತೇನೆ ಅಂತ ಯೋಚನೆ ಮಾಡ್ತಾಳೆ ಬೃಂದ. ಈಚೆ ಭಾರ್ಗವಿ, ಅಪ್ಪ ಇಲ್ಲಪ್ಪ, ನೋಡಪ್ಪ ನನ್ನ ಮಾತು ಕೇಳಪ್ಪ, ನೀನು ಈ ತರಹ ಹತ್ರ ನನ್ನ ಕೈಲಿ ನೋಡೋಕ್ಕಾಗಲ್ಲ, ಅಳಬೇಡ, ನನ್ನ ಮಾತು ಒಂದು ಸಲ ಕೇಳಪ್ಪ ಅಂತಾಳೆ ಭಾರ್ಗವಿ. ಯಾಕಮ್ಮ ಈ ಅಪ್ಪಂಗಿಂತ ಶಿಕ್ಷೆ ಕೊಟ್ಬಿಟ್ಟೆ ತಾಯಿ, ನೀನು ಬಂದು ನಾನು ಆ ಹುಡುಗನ ಇಷ್ಟಪಟ್ಟಿದ್ದೀನಿ ಅಂತ ಹೇಳಿದರೆ ನಾವೇ ಮುಂದೆ ನಿಂತು ಮದುವೆ ಮಾಡಿ ಧಾರೆ ಎರೆದು ಕಳಿಸ್ತಿರ್ತಿರ್ಲಿಲ್ವಾ? ನೀನು ಸಾವಿರ ಸಲ ಕೇಳಿದೆ ನಿನ್ನ ಪುಟ್ಟಿ ಯಾರನ್ನಾದರೂ ಇಷ್ಟಪಟ್ಟಿದ್ಯಾ ಅಂತ. ಇಲ್ಲಪ್ಪ ನನಗೆ ಆ ಯೋಚನೆ ಇಲ್ಲ ಅಂತ ಹೇಳ್ತಾ ಹೇಳ್ತಿದ್ದೇನೆ, ಹೀಗೆ ಮಾಡಿಬಿಟ್ಟೆ ನೀನು. ಯಾಕಮ್ಮ ಅಪ್ಪಂಗೆ ಮೋಸ ಮಾಡಿದೆ? ಈ ಸೋತ ಅಪ್ಪಂಗೆ ನಿನಗೂ ಗೌರವ ಕೊಡಬಾರ್ದು ಅನ್ನಿಸ್ಬಿಡ್ತೇನವ್ವ. ಊರಲ್ಲಿ ಎಲ್ಲರ ಮುಂದೆನೂ ನನ್ನ ಮಗಳು ಬಂಗಾರ ಅಪರಂಜಿ ಅಂತ ಹೇಳ್ಕೊಂಡು ಮೆರೀತಿದ್ದೆ ನಾನು. ಅಪ್ ಅಷ್ಟು ಮುದ್ದು ಮಾಡಬೇಡಿ, ತಲೆ ಮೇಲೆ ಕೂತ್ಕೋತಾಳೆ ಅಂತ ಅವ್ರು ಹೇಳು ಹೇಳುವಾಗ ನಾನು ನನ್ನ ಮಗಳನ್ನು ಸಂಸ್ಕಾರದಿಂದ ಶಿಸ್ತಿನಿಂದ ಬೆಳೆಸಿದ್ದೀನಿ, ಅವಳು ಹಂಗೆ ಮಾಡೋದಿಲ್ಲ ಅಂತ ನಂಬಿಕೆಯಿಂದ ಹೇಳ್ತಿದ್ದೆ. ಅಂತ ನಂಬಿಕೆನ ಸುಳ್ಳು ಮಾಡಿಬಿಟ್ಟೆಲ್ಲಮ್ಮ, ಅಪ್ಪಂಗೆ ಚೂರಿ ಹಾಕಿಬಿಟ್ಟಲ್ಲ ಅಂತಾರೆ ರವಿ. ಅಪ್ಪ, ನಾನು ಬೇಕು ಅಂತ ಮಾಡಿಲ್ಲ, ಅವತ್ತಿನ ಪರಿಸ್ಥಿತಿ ಹಾಗಿತ್ತು ಅಂತಾಳೆ ಭಾರ್ಗವಿ. ನಿನ್ನ ಮದುವೆ ಆಗಿರೋದು ಇವತ್ತಲ್ಲ, ಅವತ್ತು ಅವತ್ತು ಒಂದಲ್ಲ ಬಂದ್ಯಲ್ಲ ಮದುವೆಯಾಗಿ ಮನೆಗೆ, ನಿಜವಾಗ್ಲೂ ನನ್ನ ಮಗಳು ಭಾರ್ಗವಿನೇ ಆಗಿದ್ದರೆ ನೀನು ಹೇಳ್ತಿದ್ದೆ ಅಂತಾರೆ ರವಿ. ನಾನು ಹೇಳಬೇಕು ಅಂತಲೇ ಇದ್ದೆ, ಆದರೆ ಪರಿಸ್ಥಿತಿ ಸರಿಯಾಗಿರಲಿಲ್ಲ, ಅದಕ್ಕೋಸ್ಕರ ನಾನು ಸುಮ್ಮನೆ ಇದ್ದೆ. ನಿಜ ಹೇಳ್ತಿದ್ದೀನಿ, ನನ್ನ ಮಾತು ನಂಬಿ ಅಪ್ಪ ಅಂತಾಳೆ ಭಾರ್ಗವಿ. ಮುಚ್ಚೆ ಬಾಯಿ, ಮೊದಲು ಅವಳೊಬ್ಳು ಇಂಥ ನಾಟಕ ಆಡ್ತಿದ್ಲು, ಈಗ ನೀನು ಕಲ್ತ್ಬಿಟ್ಟಿಯಾ? ಎರಡು ದಿನದಿಂದ ನೀನು ಕಳ್ಳ ಬೆಕ್ಕಿನ ಥರ ಆಡೋದು ನೋಡಿ ನನಗೆ ಅನುಮಾನ ಬಂದಿತ್ತು. ನನಗೇನೋ ಅನಿಸಿ ಈ ವಿಷಯನ ನಿಮ್ಮ ಅಪ್ಪನ ಹತ್ರ ಕೇಳಿದ್ದೆ. ಅದಕ್ಕವರು ಪುಟ್ಟಿ ಏನು ಇದ್ದರೂ ನನ್ನ ಹತ್ರ ಹೇಳ್ಕೊತಾಳೆ, ನೀನು ಅನುಮಾನ ಪಡಬೇಡ ಅಂದರು. ಅವ್ರ ಪ್ರೀತಿಗೆ ಮೋಸ ಮಾಡಿಬಿಟ್ಟಿಯಲ್ಲೇ ಭಾರ್ಗವಿ. ಇಷ್ಟು ದಿನ ನಾವೆಲ್ಲರೂ ನಿನ್ನ ಮದುವೆ ನಿನ್ನ ಬದುಕು ಅಂತ ಯೋಚನೆ ಮಾಡಿಕೊಂಡೇ ಬಂದ್ವಿ. ನೀನು ಹೋಗಿ ತಾಳಿ ಕಟ್ಸ್ಕೊಂಡು ಬಂದು ನಮಗೀಗ ಮದುವೆ ಬೇಡ ಅಂತ, ನನಗೀಗ ಮದುವೆ ಬೇಡ ಅಮ್ಮ ಅಂತ ನಾಟಕ ಆಡ್ತೀಯಾ? ನೀನು ಹೀಗೆ ಮೋಸ ಮಾಡ್ತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಭಾರ್ಗವಿ. ನಮ್ಮ ಪ್ರೀತಿಗೆ ನಂಬಿಕೆಗೆ ಮೋಸ ಮಾಡಿ ನಮ್ಮ ಅಸ್ತಿತ್ವನೇ ಸುಳ್ಳನ್ನು ಹಾಗೆ ಮಾಡಿಬಿಟ್ಟೆ ನೀನು. ಇನ್ನು ನಮ್ಮ ಸುತ್ತಲೂ ಇರೋ ಜನ ಸುಮ್ಮನೆ ಇರ್ತಾರೆ ಅಂದ್ಕೊಂಡ್ಯಾ? ಅಕ್ಕನ ಹಾಗೆ ತಂಗಿನೂ ಓಡಿ ಹೋಗಿ ಮದುವೆ ಮಾಡಿಕೊಂಡ್ಲು, ಇವ್ರ ಮನೆ ಇಬ್ಬರೇ ಹೆಣ್ಮಕ್ಳು ಹೀಗೆ ಅಂತ ನಮ್ಮನ್ನು ಆಡಿಕೊಂಡು ನಗ್ತಾರೆ. ಉಳಿದಿರೋ ಚೂರು ಪಾರು ಗೌರವನು ಬೀದಿ ಪಾಲು ಮಾಡಿದೆ. ಇವಾಗ ಸಮಾಧಾನ ಆಯ್ತಾ ನಿನಗೆ ಅಂತ ಅಳ್ತಾರೆ ಪೂರ್ಣಿಮಾ. ಯಾಕೆ ಮಗಳೇ ಪುಟ್ಟಿ ಅಪ್ಪಂಗೆ ಮೋಸ ಮಾಡಿದೆ? ಎಂಥ ಕರ್ಮ ನಂದು ದೇವರೇ, ನಾನು ಇಂಥ ಮಕ್ಕಳನ್ನು ಪಡೆಯೋಕೆ ಅಂತಾರೆ ರವಿ. ಆಗ ಪೂರ್ಣಿಮಾ ಅರ್ಜುನ್ಗೆ ಫೋನ್ ಮಾಡಿ ಅರ್ಜೆಂಟಾಗಿ ಮನೆಗೆ ಬಾ ಅಂತಾರೆ. ಯಾಕೆ ಆಂಟಿ, ಏನಾಯಿತು ಅಂತಾನೆ ಅರ್ಜುನ್. ಹೇಳ್ದಷ್ಟು ಮಾಡು ಅಂತಾರೆ ಪೂರ್ಣಿಮಾ. ಸರಿ ಆಂಟಿ, ಬರ್ತೀನಿ ಅಂತಾನೆ ಅರ್ಜುನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.